ಮತ್ತಿತ ಪರಮ
ಪ್ರೀತಿಸುತ್ತೇನೆ, ನಿನ್ನನ್ನು ಬಾಳಿಸುತ್ತೇನೆ ಎನ್ನುವ ಹಾಗೆ ಆಡಿರುವಂತ ಒಬ್ಬನೊಬ್ಬ ಸಾಲ್ವ ಎಷ್ಟು ವಂಚನೆ ಮಾಡುತ್ತಾನೆ. ಶಿವಾರ್ಚನೆಯನ್ನು ಮಾಡಿದ, ಪುಣ್ಯಕ್ಷೇತ್ರಗಳಲ್ಲಿ ಜನಿಸಿದ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ನನ್ನನ್ನು ಕಾಪಾಡುತ್ತದೆ. ಸರ್ವ ಕಾರಣ
ಮೂಲ ಭೀಷ್ಮನೇ
ಭೀಷ್ಮ, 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 ಬರುತ್ತೇನೆ ಭೀಷ್ಮ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಮರುಳೇ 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 ನಾನಾಗಿದ್ದೆ. ಮರುಳೇ ನಾನಾಗಿದ್ದೆ, ಮರುಳೇ ನಾನಾಗಿದ್ದೆ. ಮತ್ತಿತ ಪರಮ ಪಾತಕಿಯೇ, ಮತ್ತಿತ ಪರಮ ಪಾತಕಿ, ಸಾಲ್ವ ಮೂಕನು, ಸಾಲ್ವ ಮೂಕನು, ಸುರನದೀಸುತ ಬುದ್ಧಿಹೀನನು, ಸುರನದೀಸುತ ಬುದ್ಧಿಹೀನನು, ಎನ್ನ ಸೃಷ್ಟಿಸಿದ ಸರಸಿರಾಸನ ದುಷ್ಟ, ಎನ್ನ ಸೃಷ್ಟಿಸಿದ ಸರಸಿಜಾಸನ ದುಷ್ಟ, ಸರಸಿಜಾಸನ ದುಷ್ಟ. ಮರುಳೆ ನಾನಾಗಿದ್ದೆ, ಮರುಳೆ ನಾನಾಗಿದ್ದೆ, ಮರುಳೆ ನಾನಾಗಿದ್ದೆ.
ಎಲ್ಲಿಗೆ ಹೋಗಲಿ ನಾನು? ಯಾವ ದಾರಿಯಲ್ಲಿ ನಡೆಯಲಿ? ಕೆಲವಾರು ದಾರಿಗಳು ಕಾಣುತ್ತಿದೆ, ಆ ಕಡೆ ಈ ಕಡೆ ಎಲ್ಲ ಕಡೆಗಳಿಂದ. ಯಾವ ದಾರಿ ನನ್ನನ್ನು ಕಾದಿದೆ? ಯಾವ ದಾರಿಯಲ್ಲಿ ನಾನು ನಡೆಯಬೇಕಾಗಿದೆ? ನಡೆಯುವುದಕ್ಕೆ ದಾರಿಗಳೇ ಬೇಕಾಗಿರುವುದು. ದಾರಿಗಳಿಲ್ಲದೆ ಇದ್ದಲ್ಲೂ ನಡೆಯುವುದಕ್ಕಾಗುತ್ತದೆ. ಬದುಕು ನಡೆಯುವುದಕ್ಕೆ ದಾರಿಗಳೆಲ್ಲ ಬೇಕಾಗುವುದು. ಬದುಕು ನಡೆಯುವುದು ಕನಸುಗಳಿಂದ. ಬದುಕು ನಡೆಯುವುದು ನಮ್ಮ ಅಂತ ಆಸೆ. ಅದೇ ನುಚ್ಚುನೂರಾಯಿತಲ್ಲ. ಕನಸುಗಳು ಚಿತ್ರ ಚಿತ್ರವಾಯಿತು, ನನ್ನ ಆಸೆಗಳು ಮಣ್ಣು ಪಾಲಾಯಿತು. ಇನ್ಯಾವ ದಾರಿ ನಾನು ನಡೆಯಲಿ? ನನ್ನ ಬದುಕನ್ನು ಸರಿಗೊಳಿಸುವುದಕ್ಕೆ ಎಷ್ಟು ಸಮರ್ಥನೆಗಳನ್ನು ಮಾಡಿದೆ. ಸಮರ್ಥನೆಯೇ ಬದುಕು, ನಂಬಿಕೆಯಲ್ಲೇ ಬದುಕು. ಆ ನಂಬಿಕೆಯೇ ಕುಸಿದು ಹೋಯಿತು ಅಂತಾದ್ರೆ ಇನ್ನೆಲ್ಲಿದೆ ನಮಗೆ ಬದುಕು? ಎಷ್ಟು ಜನ ನನ್ನ ನಂಬಿಕೆಗೆ ಘಾಸಿಯನ್ನುಂಟು ಮಾಡಿದರು. ನಗು ನಗುತ್ತಾ ಮತ್ತ ಕಾಶಿನಿಯಾಗಿ ಜೀವನದ ಕನಸುಗಳನ್ನು ಕಾಣುತ್ತಿರುವಂತ ಈ ಅಂಬೆಯ ಬದುಕಿಗೆ, ಅಂಬೆಯ ನಂಬಿಕೆಗೆ ಎಷ್ಟೆಲ್ಲ ಹೊಡೆತಗಳು. ಒಬ್ಬನೊಬ್ಬ ಅಪ್ಪ ಮಕ್ಕಳ ಮದುವೆಯನ್ನು ಕತ್ತಿಯ ಮೇಲಿಡುತ್ತಾನೆ. ಯಾವ ಆತನು ಎಲ್ಲರನ್ನು ಹೊಡೆದು ಬಡೆದು ಗೆಲ್ಲುತ್ತಾನೋ ಅಂತವರಿಗೆ ಹೆಣ್ಣು ಮಕ್ಕಳು. ಹೊಡೆದಾಟದ ಸ್ಪರ್ಧೆಯಲ್ಲಿ ಸಿಕ್ಕುವಂತಹ ಒಂದು ಮೌಲ್ಯರಹಿತವಾದಂತಹ ಲೋಹದ ಪ್ರತಿಮೆಗಳಂತೆ ಒಂದು ಹೆಣ್ಣು ಮಕ್ಕಳನ್ನು ತೀರ್ಮಾನ ಮಾಡುತ್ತಾನೆ. ಪುಣ್ಯಕ್ಷೇತ್ರವಾದ ಕಾಶಿ ಕ್ಷೇತ್ರ ಒಂದರ್ಥದಲ್ಲಿ ಮದುವೆಯ ಮಂಟಪವಲ್ಲ, ರಣರಂಗವಾಗುತ್ತದೆ. ಎಲ್ಲಿದೆ ಅಪ್ಪನ ಮೇಲೆ ಪ್ರೀತಿಯ ನಂಬಿಕೆ, ವಾತ್ಸಲ್ಯದ ನಂಬಿಕೆ? ಪ್ರೀತಿಸುತ್ತೇನೆ, ನಿನ್ನನ್ನು ಬಾಳಿಸುತ್ತೇನೆ ಎನ್ನುವ ಹಾಗೆ ಆಡಿರುವಂತ ಒಬ್ಬನೊಬ್ಬ ಸಾಲ್ವ ಎಷ್ಟು ವಂಚನೆ ಮಾಡುತ್ತಾನೆ. ತನ್ನ ಆತ್ಮಾಭಿಮಾನಕ್ಕೆ ಹೊಡೆತ ಬಿದ್ದು ತಾನು ಸೋತ ತಕ್ಷಣದಲ್ಲಿ ಪ್ರೀತಿಯೂ ಬೇಡವಾಗುತ್ತದೆ. ಒಲಿದು ಬಂದ ಹೆಣ್ಣು ವ್ಯಭಿಚಾರದಿಂದ ಕಾಣಿಸಿಕೊಳ್ಳುತ್ತಾಳೆ.
ಅಲ್ಲಿಯೂ ನಂಬಿಕೆಗೆ ಪೆಟ್ಟಾಗುತ್ತದೆ. ಯಾರು ಕೈ ಬಿಟ್ಟರೇನಂತೆ, ದೇವರು ನಮ್ಮ ಜೊತೆಗಿದ್ದಾನೆ. ಹುಟ್ಟಿಸಿದ ದೇವ ನಮ್ಮನ್ನು ಕೈ ಬಿಡುವುದಿಲ್ಲ ಎನ್ನುವಂತ ನಂಬಿಕೆಯಿಂದ ಪ್ರತಿಯೊಬ್ಬರೂ ಬದುಕುವುದು. ಎಂಥ ಕ್ಷೇತ್ರದಲ್ಲಿ ನಾನು ಹುಟ್ಟಿದ್ದೇನೆ, ಪುಣ್ಯ ಕ್ಷೇತ್ರವಾದ ಕಾಶಿ ಕ್ಷೇತ್ರದಲ್ಲಿ ಜನಿಸಿದ್ದೇನೆ. ಜೀವನದಲ್ಲಿ ಕೆಲವರೆಲ್ಲ ಒಮ್ಮೆಯಾದರೂ ಕಾಣುತ್ತಾರೋ ಇಲ್ಲವೋ ಕಾಶಿ ವಿಶ್ವನಾಥನನ್ನು. ದಿನ ದಿನ ಕಂಡಿದ್ದೇನಲ್ಲ ವಿಶ್ವನಾಥನನ್ನು. ದಿನ ದಿನ ಗಂಗೆಯ ನೀರು ತಂದು ದೇವರ ಮೇಲೆ ಹೊಯ್ದಿದ್ದೇನಲ್ಲ. ಆ ಕಾಶಿ ವಿಶ್ವನಾಥನ ನೈರ್ಮಾಲ್ಯ ಪ್ರಸಾದವನ್ನು ತಲೆಯಲ್ಲಿ ಮುಡಿದಿದ್ದೇನೆ. ಶಿವಾರ್ಚನೆಯನ್ನು ಮಾಡಿದ, ಪುಣ್ಯಕ್ಷೇತ್ರಗಳಲ್ಲಿ ಜನಿಸಿದ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಂತಹ ಪುಣ್ಯ ನನ್ನನ್ನು ಕಾಪಾಡುತ್ತದೆ. ನಂಬಿಕೆ ಎಲ್ಲಿದೆ? ಆ ದೇವರು ಮೋಸ ಮಾಡಿಬಿಟ್ಟನಲ್ಲ. ನನ್ನ ಜೀವನದಲ್ಲಿ ಇಂತಹ ದುರಂತವನ್ನು ಒದಗಿಸಿಕೊಟ್ಟಿದ್ದಾನಂತಾದರೆ ಯಾರು ನಮ್ಮ ಜನ್ಮಕ್ಕೆ ಕಾರಣವಾಗಿರುವಂತಹ ಬ್ರಹ್ಮದೇವನಿದ್ದಾನೋ ಅವನು ದುಷ್ಟನಾಗುತ್ತಾನೆ. ನಂಬಿಕೆಗಳು ಕುಸಿಯುತ್ತವೆ, ಕುಸಿಯುತ್ತವೆ. ಹೇಗೆ ಕುಸಿಯುತ್ತವೆ? ಯಾವನಾದರೂ ಒಬ್ಬ ಬಲವಾದ ಹೊಡೆತ ಕೊಡಬೇಕು ಬದುಕಿನಲ್ಲಿ. ನನ್ನ ತಂದೆಯೇ ಪಾತಕಿಯಾಗುತ್ತಾನೆಯೇ? ಸಾಲ್ವನೇ ಮೂರ್ಖನಾಗುತ್ತಾನೆಯೇ? ವಿಧಾತನೇ ದುಷ್ಟನಾಗುತ್ತಾನೆಯೇ? ನಾನೇ ಮರುಳಾಟಿಕೆಯನ್ನು ಮಾಡಿದನೆ? ಹಾಗಾದರೆ ಯಾರು ನನ್ನ ಜೀವನವನ್ನು ಹಾಳುಗೆಡಹಿದರು? ಈ ಅಂಬಿಕೆಯ ಬದುಕಿನ ನಂಬಿಕೆಗೆ ಬಲವಾದ ಹೊಡೆತವನ್ನು ಕೊಟ್ಟಿರುವವರು ಯಾರು? ಯಾರು? ಯಾರು?
ಇದನ್ನು ಮೂಲ ಕಾರಣ ಭೀಷ್ಮನೇ,
ಸರ್ವ ಕಾರಣ.
ಮೂಲ ಭೀಷ್ಮನೇ ತರಳ ತರವೇನೆಂಬೆ ತರಳ ತರವೇನೆಂಬೆ ಪೋರುವೆ ಅವನ ಪರಿಗೆಳಿಗ.
ಹೌದು, ಭೀಷ್ಮ, ಭೀಷ್ಮ, ಭೀಷ್ಮ. ಮಂಗಳದ ಆ ಬೆಳೆಗೆ ಇಂಗಳದ ಮಳೆಗರೆದಾದ ಭೀಷ್ಮ. ಮದುವೆಯ ಮಂಟಪಕ್ಕೆ ಧೂಮಕೇತುವಿನಿಂದ ಆಗಮಿಸಿದವನು ಭೀಷ್ಮ, ಭೀಷ್ಮ, ಭೀಷ್ಮ. ಬರುತ್ತೇನೆ ಭೀಷ್ಮ. ನಿನ್ನ ಬಳಿಗೆ.
ಪರಿಮಿಳಿದ ಗೌರಿ ಬಾಳುವ